ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ naveen ಅವರು, ಗೌತಮ್ ಅವರು, ಸೊ ಒಂದಷ್ಟು ಅವ್ರದ್ದು ವಿಚಾರಗಳು ಬಿಗಿನಿಂಗ್ ನಾವು ಮಾತಾಡಿದ್ವಿ. ಅವ್ರದ್ದು ಡೀಟೇಲಾಗಿ ನಾನು ಯಾವ ರೀತಿ ಅವ್ರ ಸಾಧನೆಗಳಿರುತ್ತೆ, ಯಾವ ರೀತಿ ಸಾಧನೆಗಳು ಮಾಡ್ಕೊತಾರೆ, ಇದ್ರ ಬಗ್ಗೆ ನಾನು ಮಾತಾಡ್ಸಿರಲಿಲ್ಲ. ಇವತ್ತು ಮಾತಾಡ್ಸೋಣ ಅಂತ. naveen ಅವರು, ಈಗ ನೀವಾಗ್ಬೋದು, ಗೌತಮ್ ಅವರಾಗ್ಬೋದು, ಕೆಲವೊಂದಷ್ಟು ವಿಶೇಷ ದಿನಗಳಲ್ಲಿ ಸಾಧನೆಗಳಂತ ಮಾಡ್ಕೊತಾ ಇದ್ದೀರಾ.
ಹಾಂ,
ಅವುಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿ, ಯಾವೆಲ್ಲ ಒಂದು ಸಾಧನೆಗಳು ನಿಮ್ಮಲ್ಲಿ ಆಗ್ತಾ ಇದ್ದಾವೆ, ನಡೀತಾ ಇದ್ದಾವೆ, ಸೊ ಅದರಿಂದ ಯಾವೆಲ್ಲ ಒಂದು ಜ್ಞಾನ ನಿಮಗೆ ಸಿಗ್ತಾ ಇದೆ, ಸೊ ಈ ಒಂದು ವಿಚಾರ ನಮ್ಮ ವೀಕ್ಷಕರ ಗಮನಕ್ಕೆ ತಿಳಿಸಿ ಫಸ್ಟ್.
ಹ್ಞೂ ನಾವು ಈ ಲಾಸ್ಟ್ ಟೈಮಲ್ಲಿ ಗ್ರಹಣ ಆಯ್ತಲ್ಲ ಅಣ್ಣ, ಆವಾಗ ನಮ್ಮ ಗುರುಗಳು ದೀಕ್ಷೆ ಕೊಟ್ಟಿದ್ದು ಮಾಡಿರೋದು.
ಹ್ಞೂ
ಮಾಡಾದಮೇಲೆ ಅಲ್ಲಿ ನಾವು ಏನು ನದಿಯಲ್ಲಿ ಕೂತ್ಕೊಂಡು ಮಾಡ್ತೀವಲ್ಲ, ಮಾಡಿದಾಗ ಬೆಳಗಿನ ಜಾವ ಅವರೇ ಬಂದು ಆಶೀರ್ವಾದ ಮಾಡ್ತಾರೆ ನಮ್ಮ ಗುರುಗಳು ಯಾರು ದೀಕ್ಷೆ ಕೊಟ್ಟಿರ್ತಾರೆ ಅವರು.
ಹ್ಞೂ ಹ್ಞೂ
ಆದ್ದರಿಂದ ನಾವು ಏನು ಶಕ್ತಿ ಸಂಪಾದನೆ ಮಾಡ್ತೀವಿ ಅದು ನಮ್ಮ ಜೊತೆಲೇ ಇರ್ತೈತೆ ಯಾವಾಗಲೂ.
ಹ್ಞೂ ಹ್ಞೂ
ಆದ್ದರಿಂದ ನಾವು ಏನು ಬೇಕಾದ್ರೂ ಪಾಸಿಟಿವ್ ಎನರ್ಜಿ ಅಂದರೆ ಇವಾಗ ನೀರಲ್ಲಿ ಕುತ್ಕೊಂಡಾಗ ನೀರಲ್ಲಿರುವಂಥ ಜಲತತ್ವದ ಶಕ್ತಿ ನಮಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಜಲತತ್ವದ ಶಕ್ತಿನೂ ಬಂದು ಮತ್ತು ಗುರು ಆಶೀರ್ವಾದ. ಇವಾಗ ಗುರುಗಳು ಏನು sadane ಮಾಡಿರ್ತಾರೆ ಅದೇ ಬೀಜಾಕ್ಷರ ಕೊಟ್ಟರೆ ಅಷ್ಟೇ ನಮಗೆ ಪವರ್ ಜಾಸ್ತಿ ಬರುತ್ತೆ.
ಹ್ಞೂ
ಆದ್ದರಿಂದ ಮೊನ್ನೆ ಅಮಾಸೆ ಪೌರ್ಣಮಿಲಿ sadane ಮಾಡಿದಾಗ ನಮಗೆ ಗ್ರಹಣ ಇತ್ತಲ್ಲ, ಆವಾಗ ಆ ಟೈಮಲ್ಲಿ ನಮಗೆ ಆಶೀರ್ವಾದ ಮಾಡಿದ್ದು ನಮ್ಮ ಗುರುಗಳೇ.
ಹ್ಞೂ ಗ್ರಹಣ ಇತ್ತು ಮೊನ್ನೆ. ಹ್ಞೂ ಹ್ಞೂ
ನಾವು ಯಾವುದೇ ದೇವತೆ ಮಾಡಿದ್ರೂ ಮೇಯ್ನು ನಮ್ಮ ಗುರುಗಳೇ ಬರ್ತಾರೆ.
ದೀಕ್ಷೆ ಯಾರು ಕೊಟ್ಟಿರ್ತಾರೆ ಅವರು.
ಅವರು ಅಘೋರ ಗುರುಗಳು ಅಂತ ನಮ್ಮ ಗುರುಗಳು ಒಬ್ಬರು, ಅವರು ಬಂದು ಆಶೀರ್ವಾದ ಮಾಡಿದ್ದಾರೆ ನಮಗೆ.
ಹ್ಞೂ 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 ಸೂಪರ್. ಅದು ನೀವು ಈ ಥರ ಸಾಧನೆಗಳು ಆವಾಗ ಆವಾಗ ಇದನ್ನು ಮಾಡ್ಕೊತ ಹೋಗ್ಬೇಕಾ?
sadane ಮಾಡ್ತಾ ಇರಬೇಕು. ಇವಾಗ ಈ ಗ್ರಹಣದಲ್ಲಿ ಮಾಡ್ದು ಅಂದರೆ ನೆಕ್ಸ್ಟ್ ವರ್ಷ ಗ್ರಹಣ ಗಂಟೆ ಅದ್ರ ಪವರ್ ಇರುತ್ತೆ.
ಹ್ಞೂ ಹ್ಞೂ ಸೊ
ಇವಾಗ ನಾವು ಏನು ನದಿಲಿ ಕೂತ್ಕೊಂಡು 2 ಅವರ್ 3 ಅವರ್ ಜಪ ಮಾಡಿ ಶಕ್ತಿ ಅದು ಜಲತತ್ವದಿಂದ ಬಂದಿರೋವಂಥದ್ದು.
ಹ್ಞೂ
ನಾವು ಯಾವುದೇ ಸಿದ್ಧಿ sadane ಮಾಡಬೇಕಂದ್ರೆ ನಾವು ಪಂಚಭೂತಗಳಿಂದ ಮಾಡಬೇಕು.
ಹ್ಞೂ ಹ್ಞೂ
ಒಂದು ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಮತ್ತು ಇನ್ನೊಂದು ಆಕಾಶ ತತ್ವದಲ್ಲಿ.
ಹ್ಞೂ ಆಕಾಶ ತತ್ವ.
ಆಕಾಶ ತತ್ವದಲ್ಲಿ ಯಾರೂ ಮಾಡಲ್ಲ ಅಣ್ಣ.
ಹ್ಞೂ ಹ್ಞೂ
ಯಾಕೆಂದರೆ ಅದನ್ನು ಮಾಡಬೇಕು ಅಂದರೆ ಬೆಟ್ಟದ ತುದಿಗೆ ಹೋಗ್ಬೇಕು, ಹೈಟ್ ಇರಬೇಕು, ಅಲ್ಲಿ ನಿಮಗೆ ವಾಯು ಜಾಸ್ತಿ ಇರುತ್ತೆ,
ಹ್ಞೂ ಹೈಟ್ ಇರಬೇಕು. ಹ್ಞೂ ಹ್ಞೂ
ಅಲ್ಲಿ ಮಾಡಬೇಕು. ಒಂದು ನೀರಲ್ಲಿ ಕುತ್ಕೊಂಡು ಮಾಡೋದು, ಒಂದು ಗುಹೆ ಒಳಗೆ ಮಾಡೋದು, ಅದು ಭೂತತ್ವ.
ಹ್ಞೂ ಹ್ಞೂ
ಒಂದು ಅಗ್ನಿತತ್ವ. ಅಗ್ನಿತತ್ವ ಅಂದರೆ ಹೋಮ ಮಾಡೋವಂಥ ಕ್ರಿಯೆ.
ಹ್ಞೂ
ಇಷ್ಟರಲ್ಲಿ ಪಂಚಭೂತಗಳಲ್ಲಿ ಸಿದ್ಧಿ ಆದರೆ ಮಾತ್ರ ಅದು ಮಂತ್ರಕ್ಕೆ ಒಂದು ಪವರ್ ಬರುತ್ತೆ.
ಹ್ಞೂ
ಎಲ್ಲಾನು ಮಂತ್ರನ ತಗೊಂಡು ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಅದು ಸುಳ್ಳು.
ಹ್ಞೂ
ಅದಕ್ಕೆ ಆದಂಥ ಒಂದು ಶಾಪ ಮೋಚನೆ ಮಾಡಬೇಕು.
ಹ್ಞೂ ಸೊ ಅವೆಲ್ಲ ಇದೆ.
ಅದು ಶಂಕರಾಚಾರ್ಯ ಕಡೆಯಿಂದ ಶಾಪ ಆಗಿದೆ ಅದಕ್ಕೆ ಬೀಜಾಕ್ಷರಗಳಿಗೆ.
ಹ್ಞೂ ಹ್ಞೂ
ಅಥರ್ವಣವೇದ ಬೀಜಾಕ್ಷರಗಳು ಯಾವುದೇ ಬೀಜಾಕ್ಷರ ತಗೊಳ್ಳಿ, ಶಂಕರಾಚಾರ್ಯರದ್ದು ಅವ್ರಿಗೆ ಶಾಪ ಇಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಅಷ್ಟು ಜಲ್ದಿ ವರ್ಕ್ ಆಗಲ್ಲ ಯಾರು ಮಾಡಿದ್ರು.
ಹ್ಞೂ
ನಾವು ಮಾಡಬೇಕಂದ್ರೆ ಅದನ್ನು ಗುರುಮುಖೇನ ಉಪದೇಶ ತಗೊಂಡು ಒಂದು 48 ದಿವಸ ಮಂಡಲ ಮಾಡಿ ಕುತ್ಕೊಂಡು sadane ಮಾಡಿದ್ರೆ ಈ ಎಲ್ಲ ತತ್ವದಲ್ಲೂ sadane ಮಾಡಬೇಕು ಒಂದೊಂದು ಲಕ್ಷ.
ಹ್ಞೂ ಹ್ಞೂ
ಆವಾಗ ಅದ್ರ ಪವರು ನಮ್ಮ ಬಾಡೀಲಿ ನರನಾಡಿಲೆಲ್ಲ ಹರಿತಾ ಇರ್ತದೆ.
ಹ್ಞೂ ಸೊ ನೀವೇನು ಮಾಡ್ಕೊಂಡ್ರಿ ಗೌತಮ್ ಅವರೇ?
ನಾವು
ಅಗ್ನಿತತ್ವ. ಯಾವ ಯಾವ ಥರದ್ದು ನಿಮ್ಮದೊಂದು ಪೂಜೆ ಪುನಸ್ಕಾರಗಳು ಯಾವ ರೀತಿ ನೀವು ಮಾಡ್ತೀರಾ?
ನಾನಿರುವಂಥ ಜಾಗ ಬಂದ್ಬಿಟ್ಟು ರುದ್ರಭೂಮಿ.
ರುದ್ರಭೂಮಿ ಅಂದರೆ ಸ್ಮಶಾನ.
ಸ್ಮಶಾನ.
ಹಾಂ.
ಅಲ್ಲಿ ನಾನು ಮಾಡುವಂಥದ್ದು.
ಸೊ ಯಾವ ರೀತಿ ಇರುತ್ತೆ ಪೂಜೆ ಎಲ್ಲ?
ಪೂಜೆ ಎಲ್ಲ ಅಂದರೆ ಅಲ್ಲಿ ಏನು ನಾವು ವಾಯು ಅಂದರೆ ಏನು ಅಗ್ನಿ ತತ್ವ ಏನು ಅನಿಸಿ ಹೋಮ ಮಾಡ್ತೀವಲ್ಲ, ಅದು ಬೆಂಕಿ ಬರ್ಬೇಕಾದ್ರೆ ಕಾವು ಹೊಡಿಯುತ್ತಲ್ಲ, ಬಿಸಿ, ಅದರಲ್ಲಿ ನಮ್ಗೆ ಪಾಸಿಟಿವ್ ಎನರ್ಜಿ ತುಂಬ್ಕೊಳ್ಳೋದು.
ಹ್ಞೂ ಹ್ಞೂ ಹೌದು, ಬಿಸಿ ಹಬೆ. ಹ್ಞೂ ಹ್ಞೂ. ಸೊ ಅಂದರೆ ಇದು ಚಿತಾಭಸ್ಮ ಇರಬೇಕಾ ಇಲ್ಲ ಅಲ್ಲೇನಾದರೂ ನೀವೇ ಕೆಂಡ ಹಾಕಿ ಮಾಡೋದಾ?
ಚಿತಾಭಸ್ಮ ಇಲ್ಲ, ಚಿತಾಭಸ್ಮನೇ ಬೇಕು.
ಚಿತಾಭಸ್ಮನೇ ಇರಬೇಕು. ಸೊ ಎಲ್ಲಿ ತನಕ ಹೋಗ್ತಾರೆ ಆ ಥರದ್ದು ಇವಾಗ ಎಲ್ಲಿ ಸಿಗುತ್ತೆ?
ಅದು ನಾವಿರುವಂಥ ಜಾಗ ನಮ್ಮ ಸೀಕ್ರೆಟು, ಅದು ಆ ಜಾಗಗಳೆಲ್ಲ ಹೇಳೋಕ್ಕಾಗಲ್ಲ.
ಓಕೆ, ಅಂಥ ಕಡೆ ಸಾಧನೆಗಳಾಗ್ತವೆ. ಸೊ ಏನೆಲ್ಲ ಒಂದು ಸಿದ್ಧಿ ಸಂಪಾದನೆ ಆಗಿರುತ್ತೆ?
ನಾನು ಅಲ್ಲಿಂದ ನಮಗೆ ಪಾಸಿಟಿವ್ ಎನರ್ಜಿ, ಇವಾಗ ನಮ್ಮ ಇಲ್ಲಿ ಇರುವಂಥ ಒಂದು ಪೇತ ಆಗಿರ್ಬೋದು, ಬೇರೆ ಥರ ತುಂಬ ನೆಗೆಟಿವ್ ಎನರ್ಜಿ ಇರ್ತವೆ, ಅಂಥದ್ರಲ್ಲಿ 100ರಲ್ಲಿ ಒಂದು 80% ಆದರೂ ಕಮ್ಮಿ ಆಗ್ತದೆ,
ಹ್ಞೂ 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 ಹ್ಞೂ. ಸೊ ಶುದ್ಧಿ ಆಗುತ್ತೆ.
ಶುದ್ಧಿ ಆಗುತ್ತೆ.
ಹ್ಞೂ, ಸೂಪರ್. ಸೊ ಈಗ ನಿಮ್ಮ ಒಂದು ಚಿಕ್ಕದಾಗಿ ಒಂದು ಸಾಧನೆಗಳೇನು ಮಾಡ್ಕೊತೀರ ಅಂತ, ಅದಾದಮೇಲೆ ಇವಾಗ ನಿಮ್ಮಲ್ಲಿ ಬರೋ ಒಂದು ಸಮಸ್ಯೆಗಳನ್ನ ಯಾವ ರೀತಿ ನೀವು ದೂರದಲ್ಲೇ ಪತ್ತೆ ಆಗುತ್ತೆ, ನಿಮಗೆ ಬಂದ ಮೇಲೆ ಅದು ಕ್ಲಾರಿಟಿ ಸಿಗುತ್ತೆ ನಿಮ್ಮ ಹತ್ರ ಬಂದಾದ ಮೇಲೆ, ನೀವಿಬ್ಬರು ಯಾವ ರೀತಿ ಒಂದು ಕೇಸ್ನ ಹ್ಯಾಂಡಲ್ ಮಾಡೋಕ್ಕೆ ನೀವು ಯಾವ ರೀತಿ ಒಂದು ವಿಚಾರಗಳಿರ್ತವೆ?
ಹ್ಞೂ. ಇವಾಗ ನಮಗೆ ನಮ್ಮ ಹತ್ರ ಫೋನ್ ನಂಬರ್ ಕೊಡಿ, ಫೋನ್ ಮಾಡಿದ್ರೆ ಅವ್ರ ಫೋಟೋ ಮತ್ತು ಅವ್ರದ್ದು ಡೀಟೇಲ್ಸ್ ಎಲ್ಲ ತೊಗೊಂಡ್ರೆ ನಮ್ಮ ಗೌತಮ ಅಂಜನಾಕ್ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಎಲ್ಲ ಅವ್ರಿಗೆ ಹೇಳಿರ್ತೀನಿ, ಅವನು ಅಲ್ಲಿ ಕುತ್ಕೊಂಡು ನೋಡ್ತಾನೆ ಅವನ ಜಾಗದಲ್ಲಿ.
ಹ್ಞೂ
ಇವಾಗ ಏನು ಹೇಳಿದ್ನಲ್ಲ, ಚಿತಾಭಸ್ಮ ಚಿತಾದಿಂದ ಮುಂದೆ ಕುತ್ಕೊಂಡು ಮಾಡ್ತೀನಿ ಅಂತ, ಅಲ್ಲಿ ಅವನು sadane ಮಾಡಾದಮೇಲೆ ಬಂದು ಹೊರಗಡೆ ಅವನೊಂದು ರೂಮ್ ಇದೆ, ಅಲ್ಲಿ ಕುತ್ಕೊಂಡು ಹೇಳ್ತಾನೆ.
ಹ್ಞೂ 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 ಹ್ಞೂ
ಅವನಿಗೆ ಶಿವಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಕಾಳಿಯಮ್ಮ ಮತ್ತು ಮಶಾಣ ಕಾಳಿ, bairava
Bhairava Kali.
ಹ್ಞೂ
bairava ಕಾಳಿದು ಅವನಿಗೆ ಸಿಗುತ್ತೆ.
ಹ್ಞೂ
ಅದ್ರ ಮುಖಾಂತರ bairava ಸ್ವಾಮಿ ಅವನಿಗೆ ತೋರಿಸ್ತಾರೆ.
ಹ್ಞೂ
ಇದರಲ್ಲಿ ಇವನು ಮಾಡ್ಕೊಂಡಿರೋ ಸಾಧನೆಯಲ್ಲಿ ಅದಕ್ಕೂ ಆಗಲಿಲ್ಲ ಅಂದರೆ ಮತ್ತೆ ಲಾಸ್ಟಿಗೆ ಆಂಜನೇಯ ಸ್ವಾಮಿನೇ ನಮಗೆ ನೀಟಾಗಿ ಕ್ಲಿಯರಾಗಿ ತೋರಿಸೋ.
ಹ್ಞೂ
ಅದು ಯಾವಾಗ ಅಂದರೆ ನಾವು ಕೇಸ್ ತಗೊಂಡಾದಮೇಲೆ ನಾವು ಆಂಜನೇಯ ಸ್ವಾಮಿನೇ ಹೆಲ್ಪ್ ತಗೊಳೋದು.
ಹ್ಞೂ ಹ್ಞೂ
ಆಂಜನೇಯ ಸ್ವಾಮಿ ಮಶಾಣಕ್ಕೂ ಬರ್ತಾರೆ, ಅದು ಯಾರಿಗೂ ಗೊತ್ತಿಲ್ಲ.
ಹ್ಞೂ
ಪಂಚಮುಖಿಲಿ ಅವರು, ಪಂಚಮುಖಿ ಅಂದರೆ ಪಂಚಭೂತಗಳಲ್ಲಿ ಅವ್ರದ್ದು ಲೀನ ಆಗಿದೆ.
ಹ್ಞೂ
ಇವಾಗಿನ ಪ್ರೆಸೆನ್ಸ್ ಅವ್ರದ್ದೇ ಇರೋದು. ಕಲಿಯುಗದಲ್ಲಿ ಗಣೇಶ ಮತ್ತು ಆಂಜನೇಯ ಸ್ವಾಮಿ ಬಿಟ್ಟರೆ ಯಾವ ದೇವತೆನೂ ಬೇಗ ಒಲಿಯಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವರೇ ಆಶೀರ್ವಾದ ಮಾಡೋದು ನಮ್ಗೆ ಬೇಗ. ಅವ್ರನ್ನೇ ಆರಾಧನೆ ಮಾಡಬೇಕು ಎಲ್ಲರೂ.
ಸೊ ಒಂದು ಅಂಜನ ಹಾಕಿ ನೋಡೋ ಥರದ್ದು ಒಂದು ಸಿದ್ಧಿ ನಿಮ್ಮಲ್ಲಿದೆ.
ಹಾಂ, ನೋಡ್ಬೋದು. ಹ್ಞೂ,
ಸೊ ನಾವು ಯಾವುದಾದ್ರೂ ಒಂದು ಲೈವಲ್ಲಿ ಯಾವ್ದಾರದು ಒಬ್ರದ್ದು ಅಂಜನ ಹಾಕಿ ಚೆಕ್ ಮಾಡೋದಾ?
ನೋಡ್ಬೋದಣ್ಣ. ಹ್ಞೂ, ಮಾಡೋದು.
ಸೊ ಇದನ್ನು ನಾವು ನಮ್ಮ ವೀಕ್ಷಕರ ಮುಂದೆ ಡೈರೆಕ್ಟಾಗಿ ಚೆಕ್ ಮಾಡೋ ಥರ.
ತೋರಿಸ್ಬೋದು ತೋರಿಸ್ಬೋದು. ಹ್ಞೂ,
ಸೊ ಇದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಮಾತಾಡೋಣ ಮತ್ತೆ.
ಆಯ್ತು.
ಸೊ ವೀಕ್ಷಕರೇ, ಇದು ಡೈರೆಕ್ಟಾಗಿ ವೀಳ್ಯ ಎಲೆ ತಂದಿದ್ದಾರೆ. ಸೊ ಅಂಜನನೂ ತಂದಿದ್ದಾರೆ. ಅಂಜನ ಹಾಕಿ ಒಬ್ರದ್ದು ಯಾರ್ದಾದ್ರೂ ಕೇಸು, ಸೊ ಅವ್ರನ್ನ ಚೆಕ್ ಮಾಡೋಣ, ಯಾವ ರೀತಿ ದೃಷ್ಟಿ ಕಾಣಿಸುತ್ತೆ ಅವ್ರ ವಿಚಾರಗಳು ಇವ್ರಿಗೆ ಅನ್ನೋ ವಿಚಾರನ ನೇರವಾಗಿ ಲೈವಲ್ಲಿ ನಾವು ಶೂಟಿಂಗ್ ಮಾಡೋ ಪ್ರಯತ್ನ. ನೆಕ್ಸ್ಟ್ ವಿಡಿಯೋ ಮಿಸ್ ಮಾಡದೆ ನೋಡಿ. ಸೊ ಇದೊಂದು ರೀತಿ ಪ್ರಯೋಗ ಮಾಡ್ತಾಯಿದ್ದೀವಿ. ಸೊ ನೆಕ್ಸ್ಟ್ ಅದೇ ಥರ ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.